ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿ EduQuestAishu. ನಾನಿವತ್ತು ನಿಮಗೆ ಒಂದು ಪುಟ್ಟ ಕತೆ ಹೇಳ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ, ಒಬ್ಬ ಫೇಮಸ್ ಲೆಕ್ಚರರು ಕ್ಲಾಸ್ಗೆ ಎಂಟರ್ ಆಗ್ತಾರೆ. ಒಂದು ಟೆಸ್ಟ್ ಕೊಡೋಣ ಅಂತ ಅಂದ್ಬಿಟ್ಟು ಒಂದು ಹಾಲಲ್ಲಿ ಎಲ್ಲರೂ ಕೂತಿರ್ತಾರೆ. ಅವ್ರಿಗೆ ಒಂದು ಬ್ಯಾಗಲ್ಲಿ ಒಂದು ಬಿಸ್ಕೆಟ್ಸ್ ಇಟ್ಕೊಂಡು ಬಂದಿರ್ತಾರೆ. ಬಿಸ್ಕೆಟ್ ತೆಗೆದ್ಬಿಟ್ಟು ಎಲ್ಲರಿಗೂ ಹಂಚ್ತಾರೆ, ಒಂದು ಟೆನ್ ಮೆಂಬರ್ಸ್ಗೆ ಹಂಚ್ತಾರೆ. ನೋಡೋಣ ಆ ಟೆನ್ ಮೆಂಬರ್ಸ್ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು ಅವರು ಬಿಸ್ಕೆಟ್ ತೊಗೊಂಡು ತಿಂದ್ಬಿಟ್ಟು, ವಾವ್, ತುಂಬ ಚೆನ್ನಾಗಿದೆ ಬಿಸ್ಕೆಟು, ಎಲ್ಲಿ ತಂದ್ರಿ ಅಂತ ಕೇಳಬೇಕು, ನಮ್ಮ ಫ್ಯಾಮಿಲಿಗೆಲ್ಲ ಕೊಡಬೇಕು, ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಅದನ್ನು ತಿಂತಾ ಇರ್ತಾರೆ. ಒಂದು ಟೂ ಮಿನಿಟ್ಸ್ ಆದ ತಕ್ಷಣ ಅವರು ಆ ಬಿಸ್ಕೆಟ್ ಕವರ್ ತೆಗಿತಾರೆ. ಪ್ಯಾಕೆಟ್ ಬರೀ ಬಿಸ್ಕೆಟ್ ತೋರಿಸಿರ್ತಾರೆ. ಅದು ಒಂದೆರಡು ನಿಮಿಷ ಆದ ತಕ್ಷಣ ಆ ಬಿಸ್ಕೆಟ್ ಪ್ಯಾಕೆಟ್ ತೋರಿಸ್ತಾರೆ. ಅದು ನಾಯಿ ಬಿಸ್ಕೆಟ್ ಆಗಿರುತ್ತೆ. ಸೊ ಅವ್ರು ಹೇಳ್ತಾರೆ, ಇದು ನಾಯಿ ಬಿಸ್ಕೆಟ್ ಇದು ಅಂತ ಹೇಳಿದ ತಕ್ಷಣ ಈ ಅಲ್ಲಿರೋರೆಲ್ಲರೂ ಓಡ್ಬಿಡ್ತಾರೆ. ಹೋಗಿ ವಾಶ್ರೂಮ್ಗೆ ಹೋಗಿ ಬಾಯಿ ಮೌತ್ ವಾಶ್ ಮಾಡಿಕೊಂಡು ಅದನ್ನ ಆಚೆ ಹಾಕೋಕ್ಕೆ ಅಂತ ಹಿಂಸೆ ಪಡ್ತಿರ್ತಾರೆ. ಥೂ, ಏನಪ್ಪ ನಾಯಿ ಬಿಸ್ಕೆಟ್ ತಿಂದ್ಬಿಟ್ವಲ್ಲ, ಏನು ಹಿಂಗಾಗೋಯ್ತು ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಮತ್ತೆ ಬಂದು ವಾಪಸ್ ಕೂತ್ಕೋತಾರೆ. ಏನು ಸರ್ ನಮಗೆ ನಾಯಿ ಬಿಸ್ಕೆಟ್ ಕೊಟ್ಬಿಟ್ರಿ, ಯಾಕೆ ಹಿಂಗೆ ಮಾಡಿದ್ರಿ ಅಂತ ಕೇಳ್ತಾರೆ. ಅವ್ರು ಅವಾಗ ಹೇಳ್ತಾರೆ, ನೋಡಿ ನಾನು ಆ ಪ್ಯಾಕೆಟ್ ತೋರ್ಸೋಕ್ಕಿಂತ ಮುಂಚೆ ನೀವು ಎಷ್ಟು ಚೆನ್ನಾಗಿ ತೋರ್ಸ್ ತಿಂತಿದ್ರಿ, ಅದನ್ನ ತುಂಬ ಚೆನ್ನಾಗಿದೆ ಸರ್, ಹಾಗೆ ಹೀಗೆ ಅಂತ ಹೇಳ್ಕೊಂಡು ತಿಂತಿದ್ರಿ. ನಾನು ಆ ಪ್ಯಾಕೆಟ್ನ ತೋರ್ಸಾದ್ಮೇಲೆ ಅದು ನಾಯಿ ಬಿಸ್ಕೆಟ್ ಅಂತ ಅಂದ ತಕ್ಷಣ ನಿಮ್ಗೆ ಯೋಚನೆ ಹರಿಲಿ ಏನು ಬಂತು ಅಂದರೆ, ಸೊ ನಾನು ನಾಯಿ ಬಿಸ್ಕೆಟ್ ತಿಂತಾ ಇದ್ದೀನಿ ಅಂತ ಬಂತು. ಫಸ್ಟ್ ಅದಕ್ಕಿಂತ ಮುಂಚೆ ವಾವ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಂಡು ತಿಂತಿದ್ರಿ. ಸೊ ನಾವಿಲ್ಲಿ ಇಲ್ಲಿ ವಸ್ತುನ ತಿಂತಿಲ್ಲ ಅಥವಾ ಒಂದು ಒಂದೇನೋ ಒಂದು ಬಿಸ್ಕೆಟ್ನ ತಿಂತಿಲ್ಲ, ನಾವು ನಮ್ಮ ಯೋಚನೆನ ತಿಂತಾ ಇದ್ದೀವಿ ಅಂತ ಅವರು ಲೆಕ್ಚರರ್ ಹೇಳ್ತಾರಂತೆ. ಸೊ ನಮ್ಮ ಆಲೋಚನೆಗಳು ಹೇಗಿರುತ್ತೆ ಅಂತ ಅನ್ನೋದು ತಿನ್ನೋದ್ರ ಮೇಲೆ ಡಿಪೆಂಡ್ ಆಗಿ. ಇವಾಗ ತಿಂತಾ ಇರ್ತೀವಿ, ಒಂದು ಫೋನ್ ನೋಡ್ತಾ ಇರ್ತೀವಿ, ಒಂದು ತಿಂತಾ ಇರ್ತೀವಿ, ಅದ್ರ ರುಚಿ ಟೇಸ್ಟ್ ಏನೂ ಗೊತ್ತಿರಲ್ಲ. ಸೊ ಹಾಗೆ ನಾವು ಅದು ತೋರ್ಸೋದಕ್ಕಿಂತ ಮುಂಚೆ ಹೇಗಿತ್ತು, ತೋರ್ಸ ಆ ಪ್ಯಾಕೆಟ್ ತೋರ್ಸಾದ್ಮೇಲೆ ಹೇಗಾಯಿತು ಅನ್ನೋದು ನಮ್ಮ ಯೋಚನೆ ಮೇಲೆ ಅವ್ರಿಗೆ ನಿಂತಿರುತ್ತೆ ಅಂತ ಹೇಳ್ತಾರಂತೆ lecturer. So same test next ಒಂದು ವೀಕ್ ಆದಮೇಲೆ ನೆಕ್ಸ್ಟ್ ಸೇಮ್ ಟೆಸ್ಟ್ ಇರ್ತಾರಂತೆ. ಯಾರಿಗೆ ಸೇಮ್ ಪಾರ್ಟಿ ಅಲ್ಲಿ ಅವರು ಲೆಕ್ಚರರ್ ಕೊಡ್ತಿರ್ತಾರೆ, ಅವ್ರಿಗೆ ಸೇಮ್ ಅದೇ ಥರ ಒಂದು ಕಣ್ಣಿಗೆ ಬಟ್ಟೆ ಕೊಟ್ಟಿರ್ತಾರಂತೆ. ಕಣ್ಣಿಗೆ ಬಟ್ಟೆ ಕಟ್ಟಿ ಜ್ಯೂಸ್ನ ಗ್ಲಾಸ್ಗೆ ಎರಡು ಎರಡು ಗ್ಲಾಸ್ಗೆ ಜ್ಯೂಸ್ನ ಹಾಕಿ ಇಟ್ಟಿರ್ತಾರಂತೆ. ಕಣ್ಣಿಗೆ ಬಟ್ಟೆ ಕಟ್ಟಿರ್ತಾರಂತೆ. ಇದು ಒಂದು ಒಂದು ಲೋಟ ಒಂದು ಲೋಟದ್ದು ಹತ್ತು ಸಾವಿರ ರೂಪಾಯಿ ಅಂತ ಹೇಳ್ತಾರಂತೆ. ಇನ್ನೊಂದು ಲೋಟದ್ದು ಹತ್ತು ರೂಪಾಯಿ, ಅದು ಹತ್ತು ರೂಪಾಯಿ ಅಲ್ಲ ನೂರು ರೂಪಾಯಿ ಅಂತ ಹೇಳ್ತಾರಂತೆ. ನೂರು ರೂಪಾಯಿ ಅಂತ ಹೇಳಿದಾಗ ಅವ್ರಿಗೆ ಒಂದು ಹತ್ತು ರೂಪಾಯಿ ನೂರು ರೂಪಾಯಿ ಅಂದ ತಕ್ಷಣ ಥಿಂಕಿಂಗ್ ಎಲ್ಲೋಗುತ್ತೆ ಅಂದರೆ, ನಾವು ಸಾವಿರ ರೂಪಾಯಿಗೆ ಅಥವಾ ಹತ್ತು ಸಾವಿರ ರೂಪಾಯಿಗೆ ಬೆಲೆ ಕೊಡ್ಬೇಕು ಫಸ್ಟು ಅಂತ ಹೋಗುತ್ತಂತೆ. ಆವಾಗ ಅವರು ಫಸ್ಟ್ ಕುಡಿತಾರಂತೆ. ಕುಡ್ದಾದ್ಮೇಲೆ ವಾವ್ ತುಂಬ ಹತ್ತು ಸಾವಿರ ರೂಪಾಯಿಂದು ಟೇಸ್ಟ್ ಮಾಡ್ತಿರ್ತಾರಲ್ಲ, ಹತ್ತು ಸಾವಿರ ರೂಪಾಯಿ ಬೆಲೆ ಅಂದರೆ ತುಂಬ ಜಾಸ್ತಿ ಇರುತ್ತೆ ಲೆವೆಲ್ಲು. ಸೊ ಅವಾಗ ವಾವ್ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಟೇಸ್ಟು, ವೈನ್ ಅಥವಾ ಏನೋ ಒಂದು ಜ್ಯೂಸ್ ಅದು ತುಂಬ ಟೇಸ್ಟಿಯಾಗಿದೆ ಹಾಗೆ ಹೀಗೆ ಅಂತ ಹೇಳ್ತಾರಂತೆ. ಸೊ ನೆಕ್ಸ್ಟ್ ಹಂಡ್ರೆಡ್ ರುಪೀಸ್ ಹಾಂ ಹಂಡ್ರೆಡ್ ರುಪೀಸ್ದು ಟೇಸ್ಟ್ ಮಾಡ್ಕೊ ಟೇಸ್ಟ್ ಮಾಡಕ್ಕೆ ಕೊಟ್ಟಾಗ ಕುಡಿತಾರಂತೆ. ಒಂಥರ ಏನೋ ಒಂಥರ ಸಪ್ಪೆ ಆಗಿದೆ, ಅಥವಾ ಏನೋ ಟೇಸ್ಟ್ ಇಲ್ಲ, ಅಥವಾ ಶುಗರ್ ಇಲ್ಲ, ಹೀಗೆ ಏನೋ ಒಂದು ಹೇಳ್ತಾರಂತೆ. ಅದಾದಮೇಲೆ ಕಣ್ಣಿಗೆ ಬಟ್ಟೆ ಕಟ್ಟಿರ್ತಾರಲ್ಲ, ತೆಗಿತಾರಂತೆ. ತೆಗ್ದಾದ್ಮೇಲೆ ನೋಡಿ ಎರಡು ಜ್ಯೂಸ್ ಕೊಟ್ಟಿದ್ದೀವಿ ಅಂತ ಹೇಳಿದಾಗ, ಹೌದು ಸರ್ ನೀವು ಕೊಟ್ಟಿದ್ದು ಹತ್ತು ಸಾವಿರ ರೂಪಾಯಿಂದು ಇತ್ತಲ್ಲ ಫಸ್ಟ್ ಕೊಟ್ರಲ್ಲ, ಅದು ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರಂತೆ. ಎರಡನೇ ಸರಿ ಕೊಟ್ರಲ್ಲ, ಅದು ಅದು ಟೇಸ್ಟೇ ಇರಲಿಲ್ಲ, ಅಷ್ಟೊಂದು ಸಪ್ಪೆ ಮತ್ತು ಏನೇನೋ ಟೇಸ್ಟ್ ಇಲ್ಲ ಸರ್ ಅಂತ ಹೇಳಿದಾಗ, ಹೌದಾ ಅಂತ ಹೇಳ್ಬಿಟ್ಟು ನಗ್ತಾರಂತೆ ಲೆಕ್ಚರರು. ಏನು ಸರ್ ಲೆಕ್ಚ ಸರ್ ನಗ್ತಿದ್ದೀರಾ ಅಂತ ಕೇಳಿದಾಗ, ಹೌದು ಇನ್ನೇನು ಹೇಳಲಿ, ಎರಡೂ ಗ್ಲಾಸಲ್ಲಿ ಇದ್ದಿದ್ದು ಒಂದೇ ಜ್ಯೂಸು, ನೀವು ನಿಮ್ಮ ಯೋಚನೆನ ತಿಂತಿದ್ರಿ ಅಥವಾ ಕುಡಿತಿದ್ರಿ ಅಂದರೆ ಹತ್ತು ಸಾವಿರ ರೂಪಾಯಿಗೆ ನಾನು ಬೆಲೆ ಬೆಲೆ ಕೊಡ್ಬೇಕು ಫಸ್ಟು. ಹತ್ತು ಸಾವಿರ ರೂಪಾಯಿ ಹೇಗೆ ಅಂತಂದರೆ ಜಾಸ್ತಿ ಕೊಡ್ಬೇಕು ನಾವು, ಜಾಸ್ತಿ ಇರುತ್ತೆ ಅದು, ತುಂಬ ಚೆನ್ನಾಗಿರುತ್ತೆ ಹತ್ತು ಸಾವಿರ ರೂಪಾಯಿ ಬೆಲೆ. ನೂರು ರೂಪಾಯಿ ನೀನು ಲೋಕಲ್, ಅದು ಲೋಕಲ್ಗೆ ಬೆಲೆ ಏನು ಕೊಡಬಾರ್ದು, ನೂರು ರೂಪಾಯಿಗೆಲ್ಲ ಯಾರು ಬೆಲೆ ಕೊಡ್ತಾರೆ ಅಂತ ಹೇಳಿದಾಗ ನಾವು ಅವ್ರಿಗೆ ಪಶ್ಚಾತ್ತಾಪ ಆಗುತ್ತಂತೆ. ಹೌದು ನಾವು ಇರೋದು ಇದೇ ಥರ, ಅಂದರೆ ಒಂದು ಬ್ರ್ಯಾಂಡೆಡ್ ಬಟ್ಟೆಗಳು ಅಥವಾ ಬ್ರ್ಯಾಂಡೆಡ್ ಏನಾದರೂ ಹಾಕಿದರೆ ಅದು ತುಂಬ ವಾವ್ ಸಖತ್ತಾಗಿದೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಬ್ರ್ಯಾಂಡ್ ತುಂಬ ಲೋಕಲ್ ಅಥವಾ ಎಲ್ಲಾದರೂ ಬಜಾರಲ್ಲಿ ಅಲ್ಲಿ ಇಲ್ಲಿ ಆ ಥರ ತೊಗೊಂಡ್ರೆ ಬಟ್ಟೆಗಳಿಗೂ ಅದೇ ರೀತಿ ಅದೇ ಥರ ನಾವು ಯೋಚನೆ ಮಾಡೋ ಥಿಂಕಿಂಗ್ ಇರುತ್ತಂತೆ. ಅಂದರೆ ನಾವು ಯಾವ ರೀತಿ ಯೋಚನೆ ಮಾಡ್ತೀವೋ ಆ ರೀತಿ ಬರುತ್ತಂತೆ. ಯಾಕೆ ಅಂತಂದರೆ ಇಲ್ಲಿ ಆಲ್ ಪ್ರಾಡಕ್ಟ್ಸ್ are same, ಎಲ್ಲ ಪ್ರಾಡಕ್ಟು ಸೇಮ್ ಇರುತ್ತೆ, ಬಟ್ ನಮ್ಮ ಥಿಂಕಿಂಗ್ ಲೆವೆಲ್ ಏನಿರುತ್ತೆ ಚೀಪ್ ಅಥವಾ ಬೆಸ್ಟ್ ಆ ರೀತಿ ಇರುತ್ತಂತೆ. ಅದಕ್ಕೆ ನಾವು ಫಸ್ಟ್ ಯೋಚನೆ ಮಾಡಿ ತೊಗೋಬೇಕು. ಅಂದರೆ ತುಂಬ ಚೆನ್ನಾಗಿರೋದನ್ನ ತೊಗೊಂಡಿದ್ರೆ ನಮಗೆ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳ್ಕೊತಾ ಇರ್ತೀವಿ. ಆ ಥರ ತುಂಬ ಚೆನ್ನಾಗಿಲ್ದಿರೋದನ್ನ ಹಾಕೊಂಡ ತಕ್ಷಣ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ಕೊತಾ ಇರ್ತೀವಿ. ಆ ರೀತಿ ನಮ್ಮ ಯೋಚನೆಲೇ ಇರುತ್ತೆ ಎಲ್ಲ, ಯಾವುದೂ ಕಮ್ಮಿ ಇರಲ್ಲ, ಯಾವುದೂ ಜಾಸ್ತಿ ಇರಲ್ಲ. ನಾವು ಥಿಂಕಿಂಗ್ ಮಾಡೋ ಅಂಥ ಲೆವೆಲ್ ಇರುತ್ತಲ್ಲ, ಅದು ಕಮ್ಮಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರಂತೆ.